ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. puttakkana makkalu ಧಾರಾವಾಹಿಯ ಮಂಗಳವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಟಿವಿಗೂ ಮುಂಚೆ ಒಂದು ಪ್ರೋಮೋ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರನ್ನ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೆ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಸಂಚಿಕೆಯಲ್ಲಿ ಮೊದಲಿಗೆ ಸಹನಾ ಅವರು ಸಿಂಗಾರಮ್ಮನ ಬಗ್ಗೆ ಗೊತ್ತಾಗಿ ಕೃಷ್ಣಪ್ಪ ಪೊಲೀಸ್ ಅವರ ಹತ್ರ ಮಾತಾಡಿ ಈ ವಿಷಯನ ಹೇಗಾದರೂ ಮಾಡಿ ಸ್ನೇಹ ಹತ್ರ ಹೇಳಬೇಕು, ಸ್ನೇಹಂಗೆ ತಿಳಿಸ್ಬೇಕು, ಮುಂದಿಂದ ಅವಳೇ ನೋಡ್ಕೊಳ್ತಾಳೆ ಅಂತ ಹೇಳಿ ಕೃಷ್ಣಪ್ಪ ಅವ್ರ ಹತ್ರ ಫೋನ್ ಮಾಡಿಸ್ತಾರೆ. ಆಗ ಸ್ನೇಹ ಅವರು ಮಾತಾಡ್ತಾರೆ. ಆಗ ಕೃಷ್ಣಪ್ಪ ಪೊಲೀಸ್ ಅವರು ನಾನೇ ನಿಮ್ಮನ್ನ ಎಚ್ಚರಿಸೋಕೆ ಲೆಟರ್ನ ಇಟ್ಟೆ ಅಂತ ಹೇಳ್ತಾರೆ. ಆಗ ಸ್ನೇಹ ಅವರು ಏನು ಎಚ್ಚರಿಕೆ, ನಿಮ್ಗೇನು ಗೊತ್ತು ನಮ್ಮ ಅತ್ತೆ ಬಗ್ಗೆ ಅಂತ ಕೇಳ್ತಾರೆ. ಆಗ ಕೃಷ್ಣಪ್ಪ ಅವರು ನಾನು ನಿಮ್ಮನ್ನ ಮಾತಾಡಿಸ್ಬೇಕು ಅಂತ ಮೆಸೇಜ್ ಮಾಡಿದೆ, ಆದರೆ ಈ ವಿಷಯನ ಫೋನಲ್ಲಿ ಮಾತಾಡೋದು ಬೇಡ, ನೇರವಾಗಿ ಭೇಟಿ ಮಾಡೋಣ ಅಂತ ಅನ್ಕೊಂಡಿದ್ದೀನಿ ಅಂತ ಹೇಳ್ತಾರೆ. ಆಗ ಸ್ನೇಹ ಅವರು ಮೊದಲು ನೀವು ಯಾರು ಅಂತ ಹೇಳಿ ಅಂತ ಕೇಳ್ತಾರೆ. ಆಗ ಪೊಲೀಸ್ ಕಾನ್ಸ್ಟೇಬಲು ನಾನು ಕೃಷ್ಣಪ್ಪ ಅಂತ ಮೇಡಮ್, ನಾನು ಪೊಲೀಸ್ ಕಾನ್ಸ್ಟೇಬಲು, ನನ್ನ ಹತ್ರ ಕೆಲವು ಫೈಲ್ಸ್ ಇದೆ, ನೀವು ಅದನ್ನ ನೋಡಬೇಕು ಅಂತ ಹೇಳ್ತಾ ಇರ್ತಾರೆ. ಈ ಕಡೆ ಸಹನಾ ಮತ್ತೆ ಕಾಳಿ ಇಬ್ರು ಕೂಡ ಪೊಲೀಸ್ ಕೃಷ್ಣಪ್ಪ ಅವರು ಸ್ನೇಹಂಗೆ ಈ ವಿಷಯನ ಹೇಳಿದ್ರೆ ಸಾಕು, ಸ್ನೇಹ ಈ ಸಮಸ್ಯೆಯಿಂದ ಹೊರಗಡೆ ಬಂದ್ರೆ ಸಾಕು ಅಂತ ಖುಷಿಯಲ್ಲಿ ನೋಡ್ತಾ ಇರ್ತಾರೆ. ಆಗ ಕೃಷ್ಣಪ್ಪ ಅವರು ಮೇಡಮ್ ಲೆಟ್ರಲ್ಲಿ ಬರೆದಿರೋದು ಯಾವುದೂ ಸುಳ್ಳಲ್ಲ, ನಿಮ್ಮ ಮನೇಲಿರೋ ನಿಮ್ಮತ್ತೆ ಅವರು ಬಂಗಾರಮ್ಮ ಅಲ್ಲ ಅಂತ ಹೇಳ್ತಾರೆ. ಅದನ್ನ ಕೇಳಿ ಸ್ನೇಹಂಗೂ ಕೂಡ ಶಾಕ್ ಆಗುತ್ತೆ, ಏನು ಅರ್ಥನೂ ಆಗೋದಿಲ್ಲ. ಆಗ ಸ್ನೇಹ ಅವರು ಸರಿ ಆಯ್ತು ಅಂತ ಕೃಷ್ಣಪ್ಪ ಅವ್ರನ್ನ ಭೇಟಿ ಮಾಡೋದಿಕ್ಕೆ ಹೇಳ್ತಾರೆ. ಆಗ ಕೃಷ್ಣಪ್ಪ ಅವರು ಮೇಡಮ್ ಎಲ್ಲಿಗೆ ಬರಬೇಕು ಅಂತ ಕೇಳಿದ್ರೆ ಆಗ ಸ್ನೇಹ ಅವರು ತನ್ನ ಆಫೀಸ್ಗೆನೆ ಬರೋದಕ್ಕೆ ಹೇಳ್ತಾರೆ. ಆಗ ಕೃಷ್ಣಪ್ಪ ಅವರು ಆಫೀಸ್ಗೆ ಬರ್ತಾರೆ. ಆಗ ಸ್ನೇಹ ಅವರು ಆ ಲೆಟರ್ನ ನೀವೇ ಬರೆದು ಕೊಟ್ಟಿದ್ದ ಅಂತ ಕೇಳ್ತಾರೆ. ಆಗ ಪೊಲೀಸ್ ಅವರು ಹೌದು ಮೇಡಮ್ ಅಂತ ಹೇಳ್ತಾರೆ. ಆಗ ಸ್ನೇಹ ಅವರು ಅಲ್ಲ, ನೀವೇನೆ ಬಂದು ನೇರವಾಗಿ ಮಾತಾಡ್ಬೋದಿತ್ತು ಅಲ್ವಾ ಅಂತ ಕೇಳ್ತಾರೆ. ಆಗ ಕೃಷ್ಣಪ್ಪ ಅವರು ಹೌದು ಮೇಡಮ್, ಆದರೆ ಆ ಲೆಟರ್ನ ಕೊಟ್ಟಾಗ ನೀವು ಯಾವ ರೀತಿ ರಿಯಾಕ್ಟ್ ಮಾಡ್ತೀರೋ ಅಂತ ನನಗೆ ಗೊತ್ತಿಲ್ಲದೆ ಆ ರೀತಿ ಮಾಡಿಬಿಟ್ಟೆ, ಅದು ಅಲ್ಲದೆ ಲೆಟರ್ನ ಇಟ್ಟಾಗ ನೀವು ಇನ್ನೂ ಡಿ ಸಿ ಆಗಿರಲಿಲ್ಲ ಮೇಡಮ್ ಅಂತ ಹೇಳ್ತಾರೆ. ಆಗ ಸ್ನೇಹ ಅವರು ಸರಿ ಆಯಿತು ಹೇಳಿ, ನಿಮ್ಗೇನು ಗೊತ್ತು ನಮ್ಮ ಅತ್ತೆ ಬಗ್ಗೆ ಅಂತ ಕೇಳ್ತಾರೆ. ಆಗ ಕೃಷ್ಣಪ್ಪ ಅವರು ಅವರು ನಿಮ್ಮ ಮನೇಲಿರೋರು ನಿಮ್ಮ ಅತ್ತೆ ಬಂಗಾರಮ್ಮ ಅಲ್ಲ ಅಂತ ಹೇಳ್ತಾರೆ. ಕೃಷ್ಣಪ್ಪ ಹೇಳಿದ ಮಾತನ್ನ ಕೇಳಿ ಸ್ನೇಹಂಗೂ ಕೂಡ ಶಾಕ್ ಆಗುತ್ತೆ. ಇವರು ಏನು ಹೇಳ್ತಾ ಇದ್ದಾರೆ, ನಮ್ಮತ್ತೆ ಅಲ್ವಾ ಅಂತ ಯೋಚಿಸ್ತಾ ಇರ್ತಾರೆ. ಇನ್ನು ಮಿಕ್ಕಿರೋ ಎಲ್ಲ ವಿಷಯನೂ ಕೂಡ ಪೊಲೀಸ್ ಅವರು ಹೇಳ್ಬೇಕು ಅಂತ ನಿರ್ಧಾರನ ಮಾಡ್ಕೊಂಡು ಬಂದಿದ್ದಾರೆ. ಮುಂದೆ ಏನಾಗುತ್ತೆ ಅಂತ ಮುಂದಿನ ವಿಡಿಯೋದಲ್ಲಿ ನೋಡೋಣ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you.